ರಾಜೇಶ್ವರಿ, ನಾನು ಓದುತ್ತಿರುವುದು ಮೊರಾರ್ಜಿ ದೇಸಾಯಿ ವಸತಿ ಶಾಲೆ ಉಮ್ಲುಟ್ಟಿ ಮತ್ತು ಡಿ ಬಿ ಆರ್ ಎಸ್ ಗುಂಜಳ್ಳಿ. ಈ ವತಿಯಿಂದ ಸಾಲು ಮರದ ತಿಮ್ಮಕ್ಕ ಶ್ರದ್ಧಾಂಜಲಿ ಪ್ರಯುಕ್ತ ಮೊರಾರ್ಜಿ ಶಾಲೆಯಲ್ಲಿ ನೂರ ಹದಿನಾಲ್ಕು ಗಿಡ ಗಿಡಗಳನ್ನು ಬೆಳೆಸುತ್ತಿದ್ದೇವೆ. ಇದರ ಈ ಗಿಡ ಬೆಳೆಸಿದ ಪ್ರಯುಕ್ತ ನಾವೆಲ್ಲರೂ ಇದರ ಹೊಣೆಯನ್ನು ತೆಗೆದುಕೊಳ್ಳುತ್ತಿದ್ದೇವೆ. ಹಾಗೂ ಇದರ ಜೊತೆ ವನಶ್ರೀ ಫೌಂಡೇಶನ್ನವರಿಗೆ ನಾವು ಒಂದು ಕೈಯನ್ನು ಜೋಡಿಸುತ್ತೇವೆ. ನಾವೆಲ್ಲರೂ ಅವರಿಗೆ ಸಹಾಯ ಮಾಡುತ್ತೇವೆ. ನಮಗೂ ನೂರ ಹದಿನಾಲ್ಕು ಗಿಡಗಳನ್ನು ಕೊಟ್ಟು ಅವರು ಸಹಾಯ ಮಾಡಿದ್ದಾರೆ.
ಇವತ್ತು ಅವರು ನಮ್ಮನ್ನೆಲ್ಲ ಬಿಟ್ಟು ಹೋಗಿರ್ಬೋದು, ಆದರೆ ಅವರೇನು ಇಷ್ಟು ವರ್ಷ ಬದುಕಿ ಮಾಡಿರ್ತಕ್ಕಂಥ ಹಸಿರು ಕ್ರಾಂತಿ ಏನಿದೆ ಏನಿದೆಯಲ್ಲ ಅದನ್ನು ಅವರು ಯಾವತ್ತೂ ಕೂಡ ನಮ್ಮ ಮನದಲ್ಲಿ ನೆನಪಿನಲ್ಲಿ ಉಳಿಯುವಂತಹ ಕೆಲಸ ಇವತ್ತು ಅವರು ಮಾಡಿದ್ದಾರೆ. ಇವತ್ತು ಅವರು ಯಾವತ್ತೂ ಕೂಡ ಜೀವಂತವಾಗಿ ನಮ್ಮ ನಾಡಿನಲ್ಲಿ, ನಮ್ಮ ರಾಜ್ಯ, ನಮ್ಮ ಇದರಲ್ಲಿ ಇರ್ತಕ್ಕಂಥ ಕೆಲಸ ಆಗಿದೆ. ಅದಕ್ಕೆ ಇವತ್ತು ಅವರ ಒಂದು ನೆನಪಿಗಾಗಿ ಏನು ಮೊರಾರ್ಜಿ ಸ್ಕೂಲ್ಗಳಲ್ಲಿ ಇವತ್ತು ನೂರ ಹನ್ನೊಂದು ನೂರ ಹದಿನಾಲ್ಕು ಸಸಿಗಳನ್ನು ನೆಡುವುದರ ಮೂಲಕ ಇವತ್ತೇನು ಒಳ್ಳೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿರ್ತಕ್ಕಂಥದ್ದು ಕೂಡ ಅವರಿಗೂ ಕೂಡ ನಾವು ಶುಭಾಶಯಗಳು ಹೇಳ್ತೀವಿ. ಇವತ್ತು ಎಲ್ಲ ಜಿಲ್ಲೆ ಡಿಸ್ಟಿಕ್ ಆಫೀಸರ್ಗಳು ಬಂದಿದ್ದಾರೆ, ತಾಲೂಕು ಆಫೀಸರ್ಗಳು, ಎಲ್ಲ ಶಿಕ್ಷಣ ಇಲಾಖೆಯವರು ಮತ್ತು ಮಕ್ಕಳು ಎಲ್ಲರೂ ಸೇರಿ ಈ ಕಾರ್ಯಕ್ರಮವನ್ನು ಮಾಡಿದಿರಿ. ಒಳ್ಳೆ ಕಾರ್ಯಕ್ರಮ ಇದು. ಇದನ್ನಂತ ತಾವೆಲ್ಲರೂ ಕೂಡ ಮಕ್ಕಳಲ್ಲಿ, ವಿದ್ಯಾರ್ಥಿಗಳಲ್ಲಿ ನಾನು ಕೇಳಿಕೊಳ್ಳೋದು ಇಷ್ಟೇ, ತಾವೆಲ್ಲರೂ ಕೂಡ ಪ್ರತಿಯೊಂದು ಮನೆಯಲ್ಲಿ ಒಂದು ಗಿಡವನ್ನು ನೆಡುವಂಥ ಕೆಲಸ ನೀವು ಎಲ್ಲರೂ ಮಾಡಬೇಕು. ನಿಮ್ಮ ಮನೆ ಮುಂದೆ ನೀವೆಲ್ಲರೂ ಒಂದೊಂದು ಗಿಡವನ್ನು ನೆಡುವಂಥ ಕೆಲಸ ಮಾಡಿದ್ರೆ ಈ ಅಜ್ಜಿಯ ಒಂದು ಆಸೆ ಏನಿದೆ, ಈ ಈ ಹಸಿರು ಕ್ರಾಂತಿ ಅನ್ನುವಂಥದ್ದು ಇಡೀ ವನ ಎಲ್ಲ ಕಡೆಯಲ್ಲೂ ಕೂಡ ನಾವು ಒಂದು ವನವೃಕ್ಷವನ್ನ ಇವತ್ತು ಏನು ಗಿಡಗಳನ್ನು ನೆಡುವುದರ ಮೂಲಕ ಮಾಡುವಂಥ ಕೆಲಸ ಮಾಡಬೇಕಾಗಿದೆ. ಯಾಕಂದ್ರೆ ಇವತ್ತು ನಮ್ಮ ಬದುಕಿನಲ್ಲಿ ನಾವು ನೋಡ್ತೀವಿ, ಇವತ್ತು ಗಿಡ ಮರಗಳನ್ನ ಇರ್ಲಾರ್ದಂಥ ಪ್ರದೇಶ ನಾವೆಲ್ಲ ಮಲೆನಾಡುಗಳಲ್ಲಿ ಹೋದ್ರೆ ಅಲ್ಲಿ ಬದುಕನ್ನೇ ಹಚ್ಚ ಹಸಿರಾಗಿರ್ತದೆ. ಮಲೆನಾಡುಗಳಲ್ಲಿ ನಾವು ಹೋದಾಗ ಅಲ್ಲಿ ಬಿಟ್ಟು ನಾವೆಲ್ಲರೂ ಕೂಡ ನೋಡ್ಲಿಕ್ಕೆ ಹೋಗ್ತೀವಿ, ಆ ಭಾಗದಲ್ಲಿ ನೋಡ್ಲಿಕ್ಕೆ ಹೋಗಿ ಖುಷಿ ಪಡ್ತೀವಿ. ಆದ್ರೆ ನಮ್ಮ ನಮ್ಮ ಭಾಗದಲ್ಲಿ ನಾವು ಆ ರೀತಿಯಾಗಿ ಮಾಡ್ಬೇಕು ಅನ್ನುವಂಥದ್ದು ಪ್ರತಿಯೊಬ್ಬರಲ್ಲಿ ಬರ್ಬೇಕು. ಅದು ಬಂದಾಗ ಮಾತ್ರ ನಮ್ಮ ನಮ್ಮ ನಾಡು ಕೂಡ ಅದೇ ನಮ್ಮ ರಾಜ್ಯ ಭಾಗದಲ್ಲಿ ಕೂಡ ಈ ಭಾಗದಲ್ಲಿ ಈ ಇಂಥ ಮರಗಳನ್ನ ಬೆಳೆಯುವುದರ ಮೂಲಕ ನಾವು ಒಂದು ಹಸಿರು ಕ್ರಾಂತಿ ಆಗೋದ್ರಿಂದ ಏನು ಇವತ್ತು ಮಳೆ ಬರ್ತದೆ, ಬೆಳೆ ಬ ಬೆಳೆಗಳು ಬರ್ತವೆ, ಆ ರೈತರಿಗೆ ಅನುಕೂಲ ಆಗ್ತದೆ, ನಮ್ಮ ಆರೋಗ್ಯ ಕೂಡ ಒಳ್ಳೆ ಆಕ್ಸಿಜನ್ ಕೊಡ್ತದೆ. ಈಗ ನಾವೆಲ್ಲ ಕೋವಿಡ್ ಅಂತ ಸಂದರ್ಭದಲ್ಲಿ ಎಲ್ಲರೂ ಕೂಡ ಪಾರಾಗಿ ಬಂದಿದ್ದೀವಿ. ಅದನ್ನು ಉಳಿಸ್ಕೋಬೇಕಾದ್ರೆ ಈ ಆಕ್ಸಿಜನ್ ಜಾಸ್ತಿ ಗಿಡ ಮರಗಳಿಂದ ಸಿಗ್ತದೆ. ಇವತ್ತು ಇಲ್ಲಿರ್ತಕ್ಕಂಥ ವಾತಾವರಣ ನಮ್ಗೆ ಊರಲ್ಲಿ ಹೋದ್ರೆ ಸಿಗಲ್ಲ, ನಿಮ್ಮ ಸ್ಕೂಲಲ್ಲಿ ಇರ್ತಕ್ಕಂಥ ವಾತಾವರಣ ನಮ್ಮ ಊರಲ್ಲಿ ಊರುಗಳಲ್ಲಿ ಹೋದ್ರೆ ಸಿಗೋದಿಲ್ಲ. ಅದಕ್ಕೆ ನಾನು ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ತಮ್ಮ ಪಾಲಕರಿಗೆ ಹೇಳಿ ತಮ್ಮ ಮನೆಯಲ್ಲಿ ಕೂಡ ಒಂದೊಂದು ಮರವನ್ನು ಬೆಳೆಸುವಂತ ಕೆಲಸ ನೀವೆಲ್ಲರೂ ಮಾಡ್ಬೇಕನ್ನುವಂಥ ಮಾತನ್ನು ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಬಯಸಿ ಈ ಕಾರ್ಯಕ್ರಮವನ್ನ ಒಳ್ಳೆ ಅಚ್ಚುಕಟ್ಟಾಗಿ ನಮ್ಮ ಸಹೋದರರು ಬಹಳ ದಿನಗಳಿಂದ ಅವ್ರು ನಾಲ್ಕು ಒಂದು ವಾರದಿಂದ ಹೇಳ್ತಾ ಇದ್ರು, ನನಗೂ ಟೈಮ್ ಕೊಡ್ಲಿಕ್ಕಾಗಿಲ್ಲ, ಇವತ್ತು ಕೂಡ ಬಿಸಿ ಇದ್ದೀನಿ. ಆದ್ರೆ ಆ, ಕರೆದ್ರು ಬ- ಬಂದು ಹೋಗ್ಬೇಕನ್ನುವಂಥದ್ದು ಹತ್ತು ಕಾರ್ಯಕ್ರಮಗಳಿದಾವೆ ನನವು. ಅದಕ್ಕೆ ದಯವಿಟ್ಟು ಎಲ್ಲರೂ ಒಳ್ಳೆ ಕಾರ್ಯಕ್ರಮ ಮಾಡಿದ್ರೆ ನಾನು ಮುಂದಿನ ಕಾರ್ಯಕ್ರಮಕ್ಕೆ ಹೋಗಬೇಕಾಗಿದೆ. ಈ ಒಂದು ಸಸಿಯನ್ನ ಎಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಸಹೋದರರು ಇವರು ಸು ಎಲ್ಲರೂ ಕೂಡ ಕೊಡ್ತಾರೆ. ಆ- ಅದನ್ನ ಬೆಳೆಸುವಂತ ಕೆಲಸ ನೀವು ಮಾಡ್ರಿ. ಎಲ್ಲ ಕಡೆನೂ ನಾವು ಹಸಿರನ್ನ, ಈ ಒಂದು ಅಜ್ಜಿಯ ಒಂದು ಆ ಆಶೀರ್ವಾದ ನಮ್ಮ ಮೇಲೆ ಇರ್ತಕ್ಕಂಥ ಹಸಿರುಗಳ ಮರವನ್ನ ಮಾಡುವಂತ ಕೆಲಸ ನೀವೆಲ್ಲರೂ ಮಾಡ್ಬೇಕನ್ನುವಂಥ ಮಾತನ್ನು ಹೇಳಿ, ನಮ್ಮ ಶಿಕ್ಷಣದ ಜೊತೆಗೆ ಇದು ಕೂಡ ಬಹಳ ಮುಖ್ಯ ಅನ್ನುವಂಥದ್ದನ್ನು ಈ ಸಂದರ್ಭದಲ್ಲಿ ಹೇಳಿ ಎರಡು ಮಾತನಾಡಲು ಅವಕಾಶ ಕೊಟ್ಟಂತ ಎಲ್ಲರಿಗೂ ವಂದಿಸಿ ನಾನು ಎರಡು ಮಾತು. ಜೈ ಜೈ ಕರ್ನಾಟಕ.